Audio Jungle. Audio Jungle.
Yatnal Patil S Congress ಸೇರ್ಪಡೆಗೆ ಅವರು ಅರ್ಜಿ ಸಲ್ಲಿಸಿಲ್ಲ. MbPatil, BJP ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಪಾಟೀಲ್ ಎಸ್ ಅವರು ಎಲ್ಲಾ ಪಕ್ಷದವರ ವಿರುದ್ಧ ಮಾತನಾಡಿದ್ದಾರೆ.
ಅವರ ಪಕ್ಷದ ಆಂತರಿಕ ವಿಚಾರ,
ಅವರ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೆ ಅರ್ಜಿ ಸಲ್ಲಿಸಿಲ್ಲ.
ಅವ್ರನ್ನ
ಅದು ಸರಳವೂ ಅಲ್ಲ ಎಂದು ಬೃಹತ್ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ತಿಳಿಸಿದರು.
ಉಚ್ಚಾಟನೆ ಮಾಡಿರುವಂತದ್ದು, ಎಕ್ಸ್ಪೆಲ್ ಮಾಡುವಂಥದ್ದು ಅವರು
ವಿಧಾನಸೌಧದಲ್ಲಿ ಗುರುವಾರ ಮಾತನಾಡಿದ ಅವರು, ಯತ್ನಾಳ್ ಉಚ್ಚಾಟನೆಗೆ ಪ್ರತಿಕ್ರಿಯೆ ನೀಡಿ, ಅವರು ಎಲ್ಲರ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದರು.
ಸಂಬಂಧ ಇಲ್ಲ. ಆ
ನಮಗಿಂತ ಜಾಸ್ತಿ ಅವರ ಪಕ್ಷದ ವಿರುದ್ಧನೂ ವಾಗ್ದಾಳಿ ನಡೆಸುತ್ತಿದ್ದರು.
ಅವ್ರು ಎಲ್ಲರ ವಿರುದ್ಧ ಮಾಡ್ತಾ ಇದ್ರು.
ವಿಜಯೇಂದ್ರ, ಯಡಿಯೂರಪ್ಪ ಸೇರಿದಂತೆ ವಿವಿಧ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದರು ಎಂದರು.
ಅವರು ಪಾಟೀಲ್ ಎರಡು ಪಾರ್ಟಿ ಟೀಕೆ ಮಾಡ್ತಿದ್ರು.
ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಅವರ ಪಕ್ಷದ ಆಂತರಿಕ ವಿಚಾರ.
ಅವ್ರ ಪಾರ್ಟಿ ಮಾಡಿಲ್ವಾ, ನಮ್ಮ ಪಾರ್ಟಿ ಅವ್ರ ಪಾರ್ಟಿ ಮಾಡಿದ್ರು.
ಅದಕ್ಕೂ ನಮಗೂ ಏನೂ ಸಂಬಂಧ ಇಲ್ಲ ಎಂದು ಹೇಳಿದರು.
ಇದರ
ಯತ್ನಾಳ್ ಕಾಂಗ್ರೆಸ್ಗೆ ಸೇರ್ಪಡೆ ಆಗುತ್ತಾರಾ, ಆಹ್ವಾನ ಕೊಡುತ್ತೀರಾ ಎಂಬ ಪ್ರಶ್ನೆಗೆ, ಯಾರನ್ನು ಸೇರ್ಪಡೆ ಮಾಡಬೇಕು ಎಂಬುದು ಕೆಪಿಸಿಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಹಾಗೂ ಹೈಕಮಾಂಡ್ಗೆ ಬಿಟ್ಟ ವಿಚಾರ.
ಬಗ್ಗೆ
ಅವರೇನೂ ನಮ್ಮನ್ನು ಹುಡುಕಿ ಬಂದಿಲ್ಲ.
ನಮ್ಮ ಪಕ್ಷದಲ್ಲಿ ಯಾರನ್ನ ತೆಗೆದುಕೊಳ್ಬೇಕು ಬಿಡ್ಬೇಕನ್ನೋದು
ಒಂದು ವೇಳೆ ಬಂದರೆ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡುತ್ತದೆ ಎಂದರು. ಆದರೆ ಇವೆಲ್ಲವೂ ಅಷ್ಟೊಂದು ಸರಳವಾಗಿಲ್ಲ.
ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ಅಂತಿಮವಾಗಿ.
ಅವರು ಬಹಳಷ್ಟು ಬಾರಿ ನಮ್ಮನ್ನು ಬೈದಿದ್ದಾರೆ. ಒಂದು ಜನಾಂಗವನ್ನು ಬೈದಿದ್ದಾರೆ.
ಮತ್ತು ಇದು ಈಗ ಅಪ್ರಸ್ತುತ, ಯಾಕಂದ್ರೆ ನಾವಾಗೆ ಅವ್ರು ತಗೋತೀವಿ ಗೊತ್ತೀವಿ ಅಂತ ಹೇಳಕ್ಕೆ ಅವರೇ ನಮ್ಮ ಬಂದಿಲ್ಲ.
ಹಾಗಾಗಿ ಅಷ್ಟೊಂದು ಸರಳವಾಗಿ ಆಗುವುದಿಲ್ಲ ಎಂದು ಇದೇ ಸಂದರ್ಭದಲ್ಲಿ ಸ್ಪಷ್ಟಪಡಿಸಿದರು. ಬ್ಯೂರೋ ರಿಪೋರ್ಟ್, ಲಾಲಸಾಬ್ ಸವಾರಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, vijayapur.
ಈಗ ಒಂದ್ ವೇಳೆ ಬಂದ್ರೆ, ಅವ್ರು ಬಂದಿಲ್ಲ, ಬಂದ್ರೆ ಅದು ಬೇರೆ ಪಾರ್ಟಿ ಮಾಡಕ್ಕೆ
ಬೇರೆ ಬೇರೆ ವಿಚಾರಗಳು ತಗೊಂಡು ಈಗ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ.
ಅವ್ರಿಗೇನ್ ಸಲಹೆ ಕೊಡ್ತೀರಾ ಸರ್ ಬೇರೆ ಪಾರ್ಟಿ ಮಾಡೋದಕ್ಕೆ ಈಗ?
ತೆಗೆದುಕೊಳ್ಬೇಕು ಬಿಡ್ಬೇಕು ಅನ್ನೋದು ಕೆಪಿಸಿಸಿ ಅಧ್ಯಕ್ಷರು, ಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡ್ ಅಂತಿಮವಾಗಿ. ಮತ್ತು ಇದು ಈಗ ಅಪ್ರಸ್ತುತ, ಯಾಕಂದ್ರೆ ನಾವಾಗೆ ಅವ್ರು ತಗೋತೀವಿ ಗೊತ್ತೀವಿ ಅಂತ ಹೇಳಕ್ಕೆ ಅವರೇ ನಮ್ಮ ಬಂದಿಲ್ಲ. ಈಗ ಒಂದ್ ವೇಳೆ ಬಂದ್ರೆ, ಅವ್ರು ಬಂದಿಲ್ಲ, ಬಂದ್ರೆ ಅದು ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಅಷ್ಟು ಸರಳವಾಗಿನೂ ಕೂಡ ಇಲ್ಲ. ಯಾಕಂದ್ರೆ ಬಹಳಷ್ಟು ಅವರು ನಮ್ಮನ್ನು ಕೂಡ ಬೈದಿದ್ದಾರೆ, ಒಂದು ಜನಾಂಗವನ್ನ ಬೈದಿದ್ದಾರೆ. ಹೀಗಾಗಿ ಅಷ್ಟು ಸರಳವಾಗಿ ನಮ್ಮ ಪಕ್ಷದಲ್ಲಿ ಕೂಡ ಅವ್ರಿಗೆ ಮಾಡುವಂಥದ್ದಿಲ್ಲ. ಅದಾಗಿನೂ ಕೂಡ ಅವರು ಅರ್ಜಿ ಸಲ್ಲಿಸಿಲ್ಲ. ಸುಮ್ಮನೆ ನಾವಾಗೆ ಕುತ್ಕೊಂಡು ನಾವಾಗೆ ಇದ್ ಮಾಡ್ಬೋದು ಸರಿಯಲ್ಲ. ಬಹುಶಃ ಏಳನೇ ತಾರೀಕಿಗೆ ಏಳು ಎಂಟು ಟೀಮ್ ಬರ್ತದೆ, ಏರ್ಪೋರ್ಟ್ ಅಥಾರಿಟಿ ಟೀಮ್ ಬರ್ತದೆ. ಸಿದ್ಧತೆ ಮಾಡ್ಕೊಂಡಿದೀವಿ, ನಿನ್ನೆನೂ ಮೀಟಿಂಗ್ ಮಾಡಿದೀವಿ, ಸಿದ್ಧತೆ ಮಾಡ್ಕೊಂಡಿದೀವಿ. ಅವರೆಲ್ಲ ಏನೇನು ಆ ಕೇಳಿದ್ದಾರೆ ಅದೆಲ್ಲವನ್ನ ಅವ್ರಿಗೆ ಕೊಡ್ತೀವಿ. ಮೂರು ಪ್ಲೇಸ್ ಅಂತ ಮಾಡ್ತಾರೆ, ಬೇರೆ ಪಾರ್ಟಿ ಮಾಡಕ್ಕೆ.
ಬೇರೆ ಬೇರೆ ವಿಚಾರಗಳು ತಗೊಂಡು ಈಗ ಯತ್ನಾಳ್ ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ.
ಅವ್ರಿಗೇನ್ ಸಲಹೆ ಕೊಡ್ತೀರಾ ಸರ್ ಬೇರೆ ಪಾರ್ಟಿ ಮಾಡೋದಕ್ಕೆ ಈಗ?
ನೋಡಿ, ಅದು ಅವರ ಪಕ್ಷದ ಆಂತರಿಕ ವಿಚಾರ. ಅವ್ರನ್ನ ಉಚ್ಚಾಟನೆ ಮಾಡಿರುವಂತದ್ದು, ಎಕ್ಸ್ಪೆಲ್ ಮಾಡಿರುವಂತದ್ದು ಅವರ ಪಕ್ಷದ ಆಂತರಿಕ ವಿಚಾರ. ನಮಗೆ ಅದಕ್ಕೆ ಪಕ್ಷದ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಅಷ್ಟು ಸರಳವಾಗಿನೂ ಕೂಡ ಇಲ್ಲ. ಯಾಕಂದ್ರೆ ಬಹಳಷ್ಟು ಅವರು ನಮ್ಮನ್ನು ಕೂಡ ಬೈದಿದ್ದಾರೆ, ಒಂದು ಜನಾಂಗವನ್ನ ಬೈದಿದ್ದಾರೆ. ಹೀಗಾಗಿ ಅಷ್ಟು ಸರಳವಾಗಿ ನಮ್ಮ ಪಕ್ಷದಲ್ಲಿ ಕೂಡ ಅವ್ರಿಗೆ ಮಾಡುವಂತದ್ದಿಲ್ಲ. ಅದಾಗಿನೂ ಕೂಡ ಅವರು ಅರ್ಜಿ ಸಲ್ಲಿಸಿಲ್ಲ. ಸುಮ್ಮನೆ ನಾವಾಗೆ ಕುತ್ಕೊಂಡು ನಾವಾಗೆ ಇದ್ ಮಾಡ್ಕೊಂಡು ಸರಿಯಲ್ಲ. ಬಹುಶಃ ಏಳನೇ ತಾರೀಕಿಗೆ ಏಳು ಎಂಟು ಟೀಮ್ ಬರ್ತದೆ, ಇದೆಲ್ಲವನ್ನ ಅವ್ರಿಗೆ ಕೊಡ್ತೀವಿ. ಮೂರು ಪ್ಲೇಸ್ ಅಂತ ಮಾಡ್ತಾರೆ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.